ಎಲ್ಲರಿಗೂ ನಮಸ್ಕಾರ. Maitri's Cooking and Creationsಗೆ ಸ್ವಾಗತ. ನಾನು ಈಗಾಗಲೇ ಒಂದು ಸಲ ನಾವು ಮ್ಯಾಂಗೋ ಪಿಕ್ ಮಾಡ್ಕೊಂಬಂದಂಥ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಇವತ್ತು ಮತ್ತೆ ನಾವು ಎರಡನೇ ಸಲ ಮ್ಯಾಂಗೋ ಪಿಕ್ ಮಾಡೋದಕ್ಕೆ ಅಂತ ಹೋಗಿದ್ವಿ. ನನಗಂತೂ ಫುಲ್ ಕೋಲ್ಡ್ ಆಗಿಬಿಟ್ಟಿತ್ತು. ಆದರೂ ಕೂಡ ನಾನು ಮ್ಯಾಂಗೋ ಪಿಕ್ ಅಂದ ತಕ್ಷಣವೇ ನಾನು ಹೋಗಿ ಬಂದೆ. ತುಂಬ ಮ್ಯಾಂಗೋಸ್ ಎಲ್ಲ ತೊಗೊಂಡು ಬಂದ್ವಿ. ನಮಗೆ ರೈತರಿಂದ ಸಾವಯವ ಪದ್ಧತಿಯಲ್ಲಿ ಬೆಳೆದಂತಹ ಹಾಗೆ ನ್ಯಾಚುರಲ್ ಆಗಿ ಹಣ್ಣಾಗುವಂತಹ ಮ್ಯಾಂಗೋಸ್ ತೊಗೊಂಬಂದು ತಿನ್ನುವುದೇ ತುಂಬಾ ಖುಷಿಯಾಗುತ್ತೆ. ಇದಕ್ಕೆಲ್ಲ ಕಾರಣ ಶ್ಯಾಮ್ ಸುಂದರ್ ಹೆಗಡೆ ಅವರು, ನಮ್ಮೆಲ್ಲರ ಪ್ರೀತಿಯ ಶ್ಯಾಮಣ್ಣ ಅಂತ ಹೇಳ್ತೀವಿ. ಅವರು ನಮಗೆ ಈ ತರಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಎಲ್ಲರಿಗೂ ಒಳ್ಳೆಯ ಮ್ಯಾಂಗೋ ಸಿಗುವಂತೆ ಅವರು ಅನುಕೂಲವನ್ನು ಮಾಡಿಕೊಡ್ತಾರೆ. ಅವರಿಗೆ ನಾವೆಲ್ಲ ಸೇರಿಕೊಂಡು ಈ ವಿಡಿಯೋದ ಮೂಲಕ ಧನ್ಯವಾದವನ್ನು ಕೂಡ ಹೇಳ್ತಾ ಇದ್ದೀವಿ. ಹಾಗೆಯೇ ನಾನು ಈ ಮ್ಯಾಂಗೋ ಎಲ್ಲ ತೊಗೊಂಬಂದಿದ್ದನ್ನು ಯಾವ್ಯಾವ ಅಡುಗೆಯನ್ನು ಮಾಡ್ತೀನಿ ಅನ್ನೋದನ್ನು ಕೂಡ ಮುಂದೆ ನನ್ನ ಚಾನಲ್ನಲ್ಲಿ ಹಾಕ್ತೀನಿ. ಅದನ್ನೆಲ್ಲ ನೀವು ನೋಡಬೇಕು ಅಂತಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿದರೆ ನಾನು ಯಾವುದೇ ಹೊಸ ವಿಡಿಯೋವನ್ನು ಅಪ್ಲೋಡ್ ಮಾಡಿದರೂ ಕೂಡ ನಿಮಗೆ ತಕ್ಷಣ ನೋಟಿಫಿಕೇಷನ್ ಸಿಗುತ್ತೆ. ನೀವು ನನ್ನ ಎಲ್ಲ ವಿಡಿಯೋಗಳನ್ನು ನೋಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತು ನಾವು ಅಲ್ಲಿ ಮ್ಯಾಂಗೋ ತೋಟದಲ್ಲಿ ಏನೇನು ಮಾಡಿದ್ವಿ, ಯಾವ ರೀತಿ ಮ್ಯಾಂಗೋವನ್ನೆಲ್ಲ ಕಿತ್ಕೊಂಡ್ವಿ ಅನ್ನೋದನ್ನು ಕೂಡ ನೀವು ನೋಡ್ಬೋದು. ಹಾಗೆ ಯಾರ್ಯಾರು ಬಂದಿದ್ರು ಅನ್ನೋದನ್ನು ಕೂಡ ನೋಡಿ, ನಿಮಗೆ ಪರಿಚಯದವರು ಕೂಡ ಬಂದಿರ್ಬೋದಲ್ವ. ಬನ್ನಿ ಇವಾಗ ನಾವು ಮಾವಿನ ತೋಟಕ್ಕೆ ಹೋಗೋಣ. ಮಾವಿನ ತೋಟದಲ್ಲಿ ಏನೇನು ಮಾಡ್ತೀವಿ, ಮಕ್ಕಳು ಕೂಡ ಎಷ್ಟೊಂದೆಲ್ಲ ಖುಷಿ ಪಡ್ತಾರೆ ಅಲ್ವಾ. ಚಿಕ್ಕ ಚಿಕ್ಕ ಮಕ್ಕಳು ಬಂದಿರ್ತಾರೆ, ಅವರಿಗೆಲ್ಲ ಈ ತರಹ ಮ್ಯಾಂಗೋ ಕೀಳೋದೆಲ್ಲ ಹೊಸತಲ್ವ. ಅವರು ಕೂಡ ಈ ಥರ ಹೊಸ ಅನುಭವವನ್ನು ಪಡ್ಕೋತಾರೆ. ಅದನ್ನೆಲ್ಲವನ್ನು ಕೂಡ ನೀವು ನೋಡ್ಬೋದು. ನಿಮಗೂ ಕೂಡ ಈ ಥರ ಮ್ಯಾಂಗೋ ಪಿಕ್ಕಿಗೆಲ್ಲ ಬರೋದು ಇಷ್ಟ ಇದ್ದರೆ ಖಂಡಿತ ಮುಂದಿನ ಪಿಕ್ಗಳಲ್ಲಿ ನಮ್ಮ ಜೊತೆ ನೀವು ಕೂಡ ಜಾಯಿನ್ ಆಗ್ಬೋದು. ಯಾವ ರೀತಿ ಮ್ಯಾಂಗೋವನ್ನು ನಾವೇ ಗಿಡದಲ್ಲಿ ಕಿತ್ಕೊಂಡ್ಬರ್ತೀವಿ ಅನ್ನೋದನ್ನು ಕೂಡ ನೀವು ನೋಡ್ಬೋದು. ನೀವು ಕೂಡ ಈ ಅನುಭವವನ್ನು ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಬನ್ನಿ ಇವಾಗ ತೋಟಕ್ಕೆ ಹೋಗೋಣ.
ಇದು
ನಮಸ್ಕಾರ ಅಂದಕ್ಕೆಲ್ಲ.
ಐದನೇ ವರ್ಷದ ಮೂರನೇ ಪಿಕ್ ಇದು. 5 ವರ್ಷದಿಂದ ಮಾಡ್ತಾ ಇದ್ದೆ ಮ್ಯಾಂಗೋ ಪಿಕ್ ನಾನು. ಐದನೇ ವರ್ಷದ ಮೂರನೇ ಪಿಕ್ ಇದು. ಮೊದಲನೇ ಪಿಕ್ ಇಲ್ಲೇ ಆಯ್ತು, ಎರಡನೇ ಪಿಕ್ ರಾಮಹಳ್ಳಿಲಿ ಆಯ್ತು, ಮೂರನೇ ಪಿಕ್ ಇಲ್ಲ ಆಗ್ತಾ ಇತ್ತು. ಈ ಪಿಕ್ ಮಾಡೋ ಉದ್ದೇಶ ನನಗೆ ಇರ್ಲಿಲ್ಲ. ಯಾಕಂತಂದ್ರೆ ಎರಡು ಪಿಕ್ ಮಾಡಿಸ್ದ ಹಳಕಾಗಿದ್ದಿತ್ತು, ಎರಡು ಸುಸ್ತಾಗಿದ್ದೆ ನಾನು. ಅದರಲ್ಲಿ ಒಬ್ಬ ಯಾರು ಮ್ಯಾಂಗೋ ಪಿಕ್ ಮಾಡು ಹೇಳ್ದೋ ಗಿರೀಶ್ನೇ ಇನ್ನೂ ಬಂದ್ಬಿಟ್ಟಿದ್ನಿಲ್ಲ ಅವನು. ಅವನೊಂದು ಒತ್ತಾಯಕ್ಕೋಸ್ಕರ ಮಾಡೋದು ಅಷ್ಟೇ ಇದನ್ನ. ಯಾಕಂತಂದ್ರೆ ಮ್ಯಾಂಗೋ ಪಿಕ್ ಮಾಡೋದು ಹೇಳೋದಷ್ಟು ಈಸಿ ಇಲ್ಲ ಇದನ್ನ.
ಗಿರೀಶ್ ಬಪ್ಪತ್ತಿ ಖಾಲಿ ಮಾಡೋಣ ಮಾವಿನಕಾಯ.
ಇದನ್ನ ಮಾಡ್ಕೊಂಡು ಮಾಡೋದು ಕಷ್ಟ ಆಗ್ತು. ಈ ಪಿಕ್ ಏನಕ್ಕಪ್ಪ ಮಾಡ್ತಾ ಇರೋದಕ್ಕೆ ಮೂರು ಉದ್ದೇಶ ಇದ್ದು ಇಲ್ಲಿ. ಈ ಪಿಕ್ ಮಾಡುವಂತ ಉದ್ದೇಶ ಮೂರಿದ್ದು. ಒಂದು, ಎಲ್ಲರಿಗೂ ಕೆಮಿಕಲ್ ಹಾಕದೇ ಇರುವಂತ ಒಂದು ಮ್ಯಾಂಗೋ ಎಲ್ಲರಿಗೂ ಸಿಗಲಿ. ಯಾಕಂದ್ರೆ ನಾನೇ ಅನುಭವಿಸಿದ್ದೆ ಇದನ್ನ. ಮ್ಯಾಂಗೋ ಅಂದ್ರೆ ತುಂಬಾ ಇಷ್ಟ ನನಗೆ. ತಿನ್ಕೊಂಡು ಅಡ್ಮಿಟ್ ಆಗಿದ್ದೆ ಈಗ ಒಂದು ಆರೇಳು ವರ್ಷದ ಹಿಂದೆ. ಯಾಕಂದ್ರೆ ಕೆಮಿಕಲ್ ತಿನ್ಕೊಂಡು ಅದು ಆಮೇಲೆ ಮ್ಯಾಂಗೋನೇ ಆ ವರ್ಷ ತಿನ್ನೇ ಇಲ್ಲ ನಾನು ಅದನ್ನು. ಆಮೇಲೆ ಅಚಾನಕ್ಕಾಗಿ ನಂಗೆ ದೇವರಾಜ್ ಅವರು ಪರಿಚಯ ಆದ್ರು ನನಗೆ.
ದೇವರಾಜ್ ಅವ್ರ ಪರಿಚಯ ಆದ್ರು.
ಸರ್ ನಮಸ್ತೆ.
ಈಗ ಎಲ್ಲೋ ಒಂದ್ ಕಡೆ ಲಾಂಗ್ ರೈಡ್ ಹೋಗ್ತಾ ಇದ್ದಾಗ ಅವ್ರ ಮನೆಗೆ ಅಚಾನಕ್ ಆಗಿ ಹೋಗ್ಬಿಟ್ಟೆ. ಅವ್ರ ಮನೆಗೆ ಅವ್ರು ಯಾರು ಅಂತಾನೂ ಗೊತ್ತಿರ್ಲಿಲ್ಲ, ಅವರು ಇರ್ಲಿಲ್ಲ ಅಲ್ಲಿ. ಯಾರೋ ಹೇಳಿದ್ರು, ಈ ಒಬ್ಬರ ಹತ್ರ ರೈತರ ಹತ್ರ ಕೇಳಿದಾಗ ಯಾರೋ ಒಂದ್ ಹೆಂಗಸು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ಲು, ಇಲ್ಲಿ ಯಾರು ಮಾವಿನ ಹಣ್ಣು ಕೊಡ್ತಾರ ನಿಮ್ಮ ಹಳ್ಳಿಲಿ ಅಂತ ಕೇಳಿದೆ. ಇವತ್ತು ಬೆಳಗ್ಗೆ ಒಬ್ಬರ ಮನೇಲಿ ಕೇಳ್ತಾ ಇದ್ರು, ಎಲ್ಲ ಖಾಲಿಯಾಗಿದೆ, ಒಂದ್ಸಲ ಹೋಗಿ ನೋಡಿ ಅಂತಂತಂದ್ರು. ಇವರು ಎಲ್ಲ ತೋಟಕ್ಕೆ ಹೊರಟೋಗಿದ್ರು, ಇವರು ವೈಫ್ ಇದ್ರು, ಬರ್ಲಿಲ್ಲ ಅವತ್ತು, ವೈಫ್ ಮತ್ತು ಸೊಸೆ ಇದ್ರು. ಅವರು ಅಂತಂತಂದ್ರು, ನಮ್ಮ ಮನೇಲಿ ಸ್ವಲ್ಪ ಇದೆ, ಬಂದು ತಗೊಂಡೋಗಿ ಅಂತಂತಂದ್ರು. ನಮ್ಗೆ ಇವ್ರು ಯಾರೇನೋ ಹೇಗಿದೆಯೇನೋ ಅಂತ ಗೊತ್ತು ಮಾಡ್ಕೊಂಡು ಒಂದು ಚೀಲ ತಗೊಂಡು ಹೋದ್ವಿ. ಚೀಲ ತಗೊಂಡೋಗಿ ಹಣ್ಣು ಮಾಡಿದ್ಮೇಲೆ ತುಂಬ ಚೆನ್ನಾಗಿತ್ತು ಹಣ್ಣು. ಹಣ್ಣು ಭಾಳ ಸ್ವೀಟ್ ಇತ್ತು. ಕಡೆ ನೆಕ್ಸ್ಟ್ ವೀಕ್ ಮತ್ತೆ ಓಡ್ ಬಂದ್ವಿ, ಮತ್ತಿದೆ ಅಂತ. ಆಗ ಇವ್ರು ಸಿಕ್ಕಿದ್ರು, ದೇವರಾಜ್ ಅವರು. ದೇವರಾಜ್ ಅವ್ರು ಸಿಕ್ಕಿದ್ರು, ಆಮೇಲೆ ಪರಿಚಯ ಆಯಿತು. ಈಗ ನಾನು ಅವ್ರ ಮನೆ ಮನುಷ್ಯ ಆಗ್ಬಿಟ್ಟಿದ್ದೇನೆ. ಇವ್ರ ಮನೆ ಹೋಗಿ ಅಡುಗೆನೇ ಮಾಡ್ಕೊಂಬೋದು, ಅಷ್ಟು ಕ್ಲೋಸ್ ಇದ್ದೀವಿ ನಾವೀಗ. ಆಮೇಲೆ ದೇವರಾಜ್ ಅವ್ರ ಹತ್ರ ಹಿಂಗೆ ಮಾತಾಡ್ತಾ ಇದ್ದಾಗ ಇವ್ರು ದೇವರಾಜನ ಅಕ್ಕನ ಮಗ ಶಾಮಣ್ಣ ಅಂತ ಇವ್ರು ಪರಿಚಯ ಮಾಡಿದ್ರು. ಇವ್ರದ್ದು ಮಲ್ಲಿಕಾ ಇದೆ, ಹೋಗೋಣ ಅಂತ. ಈಗ ಒಂದು ಮೂರು ವರ್ಷ ಆಯ್ತಾ, ಇದು ಮೂರನೇ ವರ್ಷದ ಪಿಕ್ ಇವ್ರ ತೋಟದಲ್ಲಿ.
ಮೂರನೇ ಪಿಕ್ ಸರ್ ಇದು.
ಇವ್ರದ್ದು ಮಲ್ಲಿಕಾ ಇದೆ ಅಂತ ಹೇಳಿದ ತಕ್ಷಣ, ಮಲ್ಲಿಕಾ ಅಂದ ತಕ್ಷಣ ಇಡೀ ಕರ್ನಾಟಕ ತುಂಬಾ ಫೇಮಸ್ ಆಗ್ಬಿಟ್ಟೆ ನಾನು. ಇವ್ರ ತೋಟದಿಂದ ನಾನ್ ಫೇಮಸ್. ತೋಟ ಇವ್ರದ್ದು.
ಮಲ್ಲಿಕಾ ಫೇಮಸ್ ಮಾಡಿತ್ತು ನಿನ್ನ.
ನಾನು ಯಾರು ಕೇಳಿದ್ರು, ನಾನು ಮೊನ್ನೆ ಯಲ್ಲಾಪುರಕ್ಕೆ ಹೋದೆ, ಬಂದವರು ಮ್ಯಾಂಗೋ ಪಿಕ್ ಮಾಡ್ಸಿ ನೀವೇ ಅಲ್ವಾ, ಮ್ಯಾಂಗೋ ಪಿಕ್ ಮಾಡೋರು ನೀವೇ ಅಲ್ವಾ, ಯಾರ್ಯಾರು ಯಾರು ನಂಗೆ ಪರಿಚಯ ಇಲ್ಲ ಅವರೆಲ್ಲ. ಎಲ್ಲ ನನ್ನ ಮಗ ತಂದು ಕೊಟ್ಟ, ನನ್ನ ಸೊಸೆ ತಂದು ಕೊಡ್ತು, ನನ್ನ ಅಳಿ ತಂದು ಕೊಟ್ಟ ಹೇಳೋ ಎಲ್ಲರೂ. ಎಲ್ಲ ಯಲ್ಲಾಪುರಕ್ಕೆ ಹೋದ ಸಿರ್ಸಿಲು ಹೇಳ್ತಾ ಇದ್ದು ಆ ಥರ. ಆದ್ರೆ ನಮ್ಮ ಹೊನ್ನಾವರ ಕುಮಟಾ ಕಡೆ, ನಾವು ಹೊನ್ನಾವರದನಾದ್ರು ಅಲ್ಲಷ್ಟನ ಫೇಮಸ್ ಆಯ್ದಿಲ್ಲ ಇನ್ನು.
ಆಲ್ರೆಡಿ ಫೇಮಸ್ ಇದ್ದೆ, ಆಲ್ರೆಡಿ ಫೇಮಸ್ ಇದ್ದೆ, ಮತ್ತೆ ತಪ್ಪದಂತದ್ದು.
ಅಲ್ಲ, ಈಗ ಸುಮಾರು ಜನ ಬಂದ ಈ ವರ್ಷ. ಇನ್ನು ಮುಂದೆ ಹೇಳೋ, ಹೊನ್ನಾವರ ಕಡೆ ನಮ್ಮ ಹಣ್ಣು ಇನ್ನೂ ಮುಟ್ಟಿದ್ದಿಲ್ಲ, ಇನ್ನು ಜಾಸ್ತಿ ಮುಟ್ಟಿದ್ದಿಲ್ಲ ಹೊನ್ನಾವರಕ್ಕೆ ಇನ್ನು.
ಇಲ್ಲ ಇಲ್ಲ, ಅಲ್ಲಿ ಹೋಗಿ ಮುಟ್ಟಿದ್ದಿಲ್ಲ ಅವ. ಅಲ್ಲ, ನೀ ಹೋಗಿ ಮುಟ್ಟಿದ್ ಸುಳ್ಳಾಯ್ತು.
ಸಿರ್ಸಿ, ಸಾಗರ, ಸಿದ್ದಾಪುರ ಬೇಕಾದಷ್ಟು ಕಡೆ ಮುಟ್ಟಿದ್ದು.
ಇವ್ರ ನೆಂಟರುಗಳೆಲ್ಲ ಅಲ್ಲೇ ಇರೋದು, ಎಲ್ಲ ಇವರೆಲ್ಲ.
ಹಾ, ಅಲ್ಲ ಅಲ್ಲ, ಅವರೇ ನಿಮ್ಮವ್ರು ತಿಂತಾರ ಮಾರ್ತಾರ ಅಂತ ಕೇಳ್ತಾರೆ.
ಅಲ್ಲಲ್ಲ, ಅಲ್ಲಿಗೆ ತಗೊಂಡ್ ಹೋಗ್ತೀರಾ, 1 ಅವರ್ ಕಳಿಸ್ತೀರಾ?
300 ಕೆಜಿ ತಗೊಂಡೋಗಿ ಏನ್ ಮಾಡ್ತಾರೆ? ಹೋದ ವರ್ಷ ನಾಲ್ಕಲ್ಲ, ಮೊನ್ನೆ ಪಿಕ್ಕಲ್ಲಿ
ಲಾಸ್ಟ್ ಟೈಮ್ ಇಬ್ರು ತಗೊಂಡ್ರಲ್ಲ ಸರ್.
ಮೊನ್ನೆ 6 ಟನ್ ಆಗಿದೆ ಅಲ್ಲಿ, 6 ಟನ್ ಆಗಿದ್ದು.
ಮೊನ್ನೆ ಅದ ಹೇಳಿದ್ನ ಅಲ್ಲಿ ಮೊನ್ನೆ 100-100 ಕೆಜಿ ಎಲ್ಲರಿಗೂ ಆಶ್ಚರ್ಯ. 100 ಕೆಜಿ ತಗೊಂಡು ಏನ್ ಮಾಡ್ತಾರೆ ಇವರು? ಒಂದೊಂದು ಕ್ವಿಂಟಲ್ ಮಾವಿನ ಹಣ್ಣು ತಿಂತಾರೆ ಇವರು ಅಂತ.
ನೆಕ್ಸ್ಟ್ ಟೈಮ್ ಇಂದವ ಎಷ್ಟು ಕೆಜಿ ಬೇಕು ಸದ್ಯ ನಿಮ್ದು ಎಷ್ಟು ಕೆಜಿ ಅಂತಾನು ಕೇಳಿ ಹಾಕ.
ಆ ತರ ತಗೊಂಡು ಹೋಗ್ತಾರೆ. ಈಗ ಇವ್ರ ತೋಟ ಸಣ್ಣದಾಗೋಯ್ತು ನಮ್ದೀಗ. ಇವ್ರ ತೋಟ ಸಣ್ಣದಾಯ್ತು ಅಂತ ರಾಮಹಳ್ಳಿ ತೋಟ ಮಾಡಿದೆ ಅವ್ರು. ರಾಮಹಳ್ಳಿ ತೋಟ ಯಾರದ್ದು ಅಲ್ಲ, ನಮ್ಮ ದೇವರಾಜರ ಸ್ವಂತ ಅಣ್ಣದು, ಹೊನ್ನಪ್ಪ ಅಂತ ಅವ್ರ ಸ್ವಂತ ಅಣ್ಣದದು. ಅದು ಹೇಗೆ ಇತ್ತು ಅಂತ ರುಚಿ ನೀವ್ ಹೇಳ್ಬೇಕು. ಅದನ್ನ ರುಚಿಯಾಗಿತ್ತು ರಾಮಹಳ್ಳಿ,
ಸೂಪರ್ ಇತ್ತು, ಚಲೋ ಇತ್ತು, ಚಲೋ.
ತುಂಬಾ ಚೆನ್ನಾಗಿತ್ತು ಅಲ್ವಾ? ಹಾಗೆ ಇನ್ನು ನಮಗೇನು ನೆಕ್ಸ್ಟ್ ಇಯರ್ಗೆಲ್ಲ ಮಾವಿನ ಹಣ್ಣು ಏನೂ ತೊಂದರೆ ಇಲ್ಲ. ನಮ್ಮ ಹವ್ಯಕರಿಗೆ ಎಲ್ಲ ಮಾವಿನ ಹಣ್ಣು ತಿನ್ನಿಸೋಳ ಒಂದು ಇದಿದ್ದು ಕೇಳುವಂತ ಉದ್ದೇಶ ಮಕ್ಕಳಿಗೆ, ಮಕ್ಕಳ ಹತ್ರ ಮಾವಿನ ಹಣ್ಣು ಕೇಳಿಸೋ. ಯಾಕಂದ್ರೆ ನಾವೆಲ್ಲ ಸಣ್ಣವರಿದ್ದಾಗ ನಾವೇ ಮರ ಹತ್ಕೊಂಡು ಮರ ಕಿತ್ತು ಆ ತರ ಎಕ್ಸ್ಪೀರಿಯನ್ಸ್ ನಾವು ಮಾಡಿದ್ದು. ಈಗಿನೆಲ್ಲ ಎಲ್ಲರೂ ಬೆಂಗಳೂರಿನಲ್ಲಿ IT company ಇದ್ದವೆ ಜಾಸ್ತಿ ಪೀಪವೆಲ್ಲ. ಯಾರ ಮನೇಲೂ ಮಾವಿನ ಹಣ್ಣಿಲ್ಲ, ಊರಲ್ಲಿ ಯಾರ ಮನೇಲೂ ಮಾವಿನ ಹಣ್ಣಿಲ್ಲ. ಊರಲ್ಲಿ ಹೋದ್ರೆ ಈ ಮಕ್ಕಳಿಗೆ ಮಾವಿನಕಾಯಿ ಕೀಳೋದು ಹೇಗೆ, ಮಾವಿನ ಹಣ್ಣು ಹೇಗಾಗ್ತು, ಅದು ಮಕ್ಕಳಿಗೆ ಗೊತ್ತಾಗೋಣ ಅಂತ ಹೇಳೋದು ಇನ್ನೊಂದು ಉದ್ದೇಶ. ಅದಕ್ಕೆ ಪ್ರತಿ ಸಲ ಹೇಳುತ್ತೆ, ಅಪ್ಪ ಅಮ್ಮ ಬರ್ದಿದ್ರು ಅಡ್ಡಿಲ್ಲ, ಮಕ್ಕಳು ಬಂದು ಹೇಳ್ತೆ ನಾನು.
ನನ್ನ ಮಕ್ಕಳು ಬರೋದು, ಮಕ್ಕಳು ಬಂದ್ರೆ ಖುಷಿಯಾಗಿ ಕೃಷಿ ಬಗ್ಗೆ ಆಸಕ್ತಿ ಹುಟ್ಲಿ, ಯಾರಾದ್ರೂ ನಮ್ಮ ತೋಟ ಮಾಡ್ಲಿ ಮುಂದೆ, ಅಗ್ರಿಕಲ್ಚರ್ ಯಾರಾದ್ರೂ ಮಕ್ಕಳು ಹೋಗ್ಲಿ ಮುಂದೆ, IT BT ಬಿಟ್ಕೊಂಡು ಅಗ್ರಿಕಲ್ಚರ್ ಯಾರಾದ್ರು ಮಾಡ್ಲಿ, ತೋಪ್ ಮಾವಿನ ತೋಪು ಯಾರಾದ್ರೂ ಮಾಡ್ಲಿ. ಪ್ರತಿ ಪಿಕ್ಕಲ್ಲಿ ಯಾರೋ ಒಬ್ಬರಾದ್ರೂ ಸಾಕೊಳ್ಳ ನನಗೆ ಅಷ್ಟೇ. ಯಾರಾದ್ರೂ ಈ ಸಲ 3 ಪಿಕ್ ಆತು, ಯಾರಾದ್ರೂ ಒಬ್ಬ ಕೃಷಿಕ ಮಕ್ಕಳಾಗ್ಲಿ ಹೇಳೋಂತ ಉದ್ದೇಶ ನಮ್ದು. ಆ ಉದ್ದೇಶದಿಂದ ಮಾಡ್ತಾ ಇದ್ದೆ. ಈ ವರ್ಷ ನಿಮ್ಗೆ ಮಲ್ಲಿಕಾಯಿ ಇತ್ತು ಇಲ್ಲಿ, ಬಾದಾಮಿ 50 ಕೆಜಿ ಬರ್ಬೋದಾ?
ಬೇಡ ಬೇಡ ಬೇಡ, ಅದು ಜೆಲ್ಲೆಲ್ಲ ಮುಟ್ಕೊಳ್ಳ. ನಾವು ನಾಯಿ ಬಾಲ ಅಲ್ಲಾಡ್ಸಿದ್ರೆ ಫ್ರೆಂಡ್ಶಿಪ್ ಬಾಲ ಏನೋ ಎತ್ಕೊಂಡಿತ್ತು ಅಂದ್ರೆ
50 50 ಕೆಜಿ ಇತ್ತು. ಯಾರು ಬೇಕೋ ತಗೊಳ್ಳಿ ಅದನ್ನ. ಇಲ್ಲಿ ಬಾದಾಮಿ ಯಾರಿಗೆ ಬೇಕು? ಕೈ ಎತ್ತಿ ಬಾದಾಮಿ.
ಏನು ಮಾತಾಡಬಾರ್ದು.
ಬಾದಾಮಿ ಬಾದಾಮಿ ಇಲ್ಲಿ ಎಷ್ಟು ಬೇಕೋ ತಗೊಂಬಿಡಿ.
1 ಕೆಜಿ ತಗೊಳ್ಳಿ.
ಎರಡೇ ಕಟ್ಟಿರೋದು. ಫೋಟೋ ಸ್ವಲ್ಪ ಜಾಸ್ತಿ ತೆಗೀರಿ ಫೋಟೋ.
ಓ ಆತ, ಲಾಸ್ಟ್ ಮರಕ್ ಬಂದಾತ. ಕೊಯ್ತಾ ಇದ್ದಿದ್ ನೋಡಿ. ಸಾಕದೆ. ಇಲ್ಲಿ ಇಲ್ಲಿ ಸ್ವಲ್ಪ ನೋಡ್, ಮ್ಯಾಂಗೋ ಸಿಕ್ಕಿತ್ತ ಬೇಕಷ್ಟು? ಮ್ಯಾಂಗೋ ಕೊಯ್ಯೋರದ್ದು ವಿಡಿಯೋ ಮಾಡೋಣ ಹೇಳಿ. ಮ್ಯಾಂಗೋ ಸಿಕ್ಕಿತ್ತಂದ್ರೆ ಬೇಕಷ್ಟು. ಶಾಮಣ್ಣ ನೀ ಕೊಯ್ದಿಲ್ಲನ? ಶಾಮಣ್ಣ ಕೊಯ್ಯವನ ಎಲ್ಲ ಬಿಲ್ ಮಾಡ್ತಾ ಇದ್ದ ಹೇಳ್ತಿ. ಫೋಟೋ ತೆಗಿಸ್ಕೊತಾ ಇದ್ದ ಶಾಮಣ್ಣ ಅಲ್ಲವ. ನಿಹಿತ್, ನಿಹಿತ್ ಹೇಳ್ರೆ ಖುಷಿ ಆತ ಅದು.
ಹೌದೌದು, ಮತ್ತೆ ಒಂದನೇದಾಗಿ ನ್ಯಾಚುರಲ್, ಎರಡನೇದಾಗಿ
ಸೊಪ್ಪೆಲ್ಲಾನು ಫ್ರೀಯಾಗಿ ಸಿಕ್ತು.
ಸ್ವೀಟ್ ಇತ್ತು. ಬೇರೆ ಮಾರ್ಕೆಟಿಗೆ ಹೋಲ್ಸಲ್ ಹೋದ್ರೆ ಹೋದ ವರ್ಷ ಬಂದಿದ್ದೆ ಚೆನ್ನಾಗಿತ್ತು ಎಲ್ಲದು.
ಮತ್ತೆ ರಾಶಿ ಕಡಿಮೆ ರೇಟು. ಮಾಲ ಬಂದಿದ್ ಖುಷಿ ಆತಲ್ದ?
ವರ್ಷದಿಂದ ಬರ್ತಾ ಇದ್ದ. ಫುಲ್ ಖುಷಿ ಆಯ್ತು. ಈ ಸಲ ಹನಿ ಸಿಗ್ತಾನೆ ಅನ್ಕೊಂಡ್ ಬಂದಿದ್ದ, ಆದ್ರೂ ರಾಶಿ ಸಿಕ್ಕಿತ್ತು.
ಆದ್ರೂ ಚೀಲ ತುಂಬಿ ಸಿಕ್ಕಿದಲ್ದ?
ಚೀಲ ತುಂಬಿಕೊಂಡಿತ್ತು.
ಚೀಲ ತುಂಬಿ ಸಿಕ್ಕಿದಳು, ಖುಷಿ ಆಯ್ತು.
ಹಿಂದಿನ ಸಲ 1 ಕ್ವಿಂಟಲ್ಗಿಂತ ಜಾಸ್ತಿ ತಕೊಂಡಿದ್ದ. ಈ ಸತಿ ಎಷ್ಟು ಇದ್ದು ನೋಡುವ ಈಗ.
ಅಷ್ಟು ಅಷ್ಟು ಖಾಲಿ ಆತ ಮಾವಿನಕಾಯಿ ತಗೊಂಡೋಗಿ ಅಲ್ಲಿವರೆಗೆ ಹಣ್ಣಾಗೋಗ್ತು.
ಈ 4 ಮಾವಿನ ಇತ್ತು 1 ಕ್ವಿಂಟಲ್ ಅಲ್ಲಿ. ಅಲ್ಲಿವರೆಗೆ ಹಣ್ಣು.
ಕಂಟಿನ್ಯೂ ತಿಂತಾರೆ ದಯ.
ಹೌದು, ಕಸಿನ್ ಕರ್ಕೊಂಡ್ ಬಂದೆ ಈ ಸತಿಗೆ ನಾನು.
ಹಾ ಅದೇ ನೋಡು, ಅದಕ್ಕೂ ಖುಷಿ ಆಯ್ತು ಅಲ್ಲದೆ?
ಮಸ್ತ್ ಖುಷಿ.
ಖುಷಿ ಆಯ್ತು. ಫಸ್ಟ್ ಟೈಮ್ ಅಲ್ಲ ನೀ ಬಂದಿದ್? ಫಸ್ಟ್ ಟೈಮ್ ಅಲ್ದ?
ಅಲ್ಲಿ ನಾ ಇದಕ್ ಬಂದಿದ್ದೆ, ರಾಮಹಳ್ಳಿಗೆ.
ರಾಮೋಳ್ಳಿಗ್ ಬಂದಿತ್ತು ಮೊನ್ನೆ.
ರಾಮಹಳ್ಳಿಗೆ ಬಂದಿದ್ಯಾ? ಸರಿ ಸರಿ,
thanks ಶಾಮಣ್ಣಂಗ್ thanks ಹೇಳ ಎಲ್ಲ.
ಹೌದು. ಎಲ್ಲರೂ ಶಾಮಣ್ಣಗ್ ಟೈಮ್. ಶಾಮಣ್ಣ ಬಿಸಿ ಇದ್ದೀಗಿದ.
3 ವರ್ಷದಿಂದ ಬರ್ತಿದ್ದ, ನಂಗೆ ಫುಲ್ ಖುಷಿ ನಂಗೆ.
ಹಾ, thank you ಶಾಮಣ್ಣಂಗೆ thank you ಹೇಳ್ತಾ ಇದ್ದ ಎಲ್ಲರೂ. ಶಾಮಣ್ಣಂಗೆ ಎಲ್ಲರೂ thank you ಹೇಳ್ತಾ ಇದ್ದ. ಶಾಮಣ್ಣನ ಎಂತ ಹೇಳ್ತಾ ಹೇಳು. ಶಾಮಣ್ಣ ನಮ್ಮಕ್ ರಾಶಿ ಹೆಲ್ಪ್ ಮಾಡ್ತಾಳೆ. ನಾನು ಆಲ್ರೆಡಿ ಹೇಳಿದೆ ಹವ್ಯಕರಿಗೆ. ಹವ್ಯಕರಿಗೆ ಹೇಳಲ್ಲ, ಯಾರಿಗೆ ಆದ್ರೂ ಹೆಲ್ಪ್ ಮಾಡ್ತಾ. ಅವನ ಹತ್ರ ಹೆಲ್ಪ್ ಕೇಳ್ಕೊಂಡ್ ಬಂದೋಗಿ ಇಲ್ಲೇ ಹೇಳ್ತ್ನಿಲ್ಲ ಅವ. ಅವ್ನ್ದು ಈ ಗುಣ ಎಲ್ಲರಿಗೂ ರಾಶಿ ಇಷ್ಟ ಆಗ್ತು.
ಎಲ್ಲರಿಗೂ ಧನ್ಯವಾದಗಳು. ನೋಡ್ತಾ ನೋಡ್ತಾ ಈ ವರ್ಷದ್ದು ಮೂರನೇ ಪಿಕ್ಕು ಮುಗ್ದೋತು.
ಮುಗದೆ ಹೊತ್ತೋಳು ಬೇಜಾರು ಅವಂಗೆ.
ಇನ್ನು ಮತ್ತೆ ಮಾವಿನ ಹಣ್ಣು ಎಲ್ಲೂ ಯಾರಿಗೂ ಇಲ್ಲೇ. ಸುಮಾರು ಈ ವರ್ಷ ನನ್ನ ತಿಳಿದ ಮಟ್ಟಿಗೆ ಒಂದು 500 ಜನ ಬಂದಿದ್ದು. ಮೂರು ಪಿಕ್ಕಿಂದ ಒಂದು 500 ಜನ ಹವ್ಯಕ ಫ್ಯಾಮಿಲಿ ಬಂದಿದ್ದು. ಸುಮಾರು ಎಲ್ಲ ತಾಲೂಕಲ್ಲಿ, ಎಲ್ಲ ಹಳ್ಳಿಗೆ, ಎಲ್ಲ ಕಡೆಗೂ ಮುಟ್ಟಿದ್ದು. ಎಲ್ಲರೂ ತಿಂದವೆಲ್ಲ ಖುಷಿ ಪಡ್ತಾ ಇದ್ದು. ಅದೇ ನಮ್ಮ ಖುಷಿ. ಎಲ್ಲ ನಮ್ಮ ಹವ್ಯಕರು ಕೆಮಿಕಲ್ ಇಲ್ಲದೆ ಇರುವ ಹಣ್ಣು ತಿಂತ ಇದ್ದು ಹೇಳೋದೇ ನಮಗೊಂಥರ ಖುಷಿ. ಈ ವರ್ಷದ ಮುಗತ್ತು. ಇನ್ನು ಮುಂದಕ್ಕೆ
ಮುಂದಕ್ಕೆ ಸಿಗೋಣ, ಮುಂದಕ್ಕೆ ಸಿಗೋಣ ಮ್ಯಾಂಗೋ ಪಿಕ್ ಅಲ್ಲಿ.
Bye bye mango.
Bye bye ಮ್ಯಾಂಗೋ pick ಹೇಳಿ. ನಿಂಗಕ್ಕೆಲ್ಲ ಮ್ಯಾಂಗೋ ಸಿಕ್ಕಿತ್ತಂದ್ರೆ ಖುಷಿ ಆತಾ? ಖುಷಿ. ನುಗ್ಗೆ ಸೊಪ್ಪು ಸಿಕ್ಕಿದ್ದವಳು ಖುಷಿ ಆತಾ? ನಾಳೆಂಗೆಲ್ಲ ಪಲ್ಯ ಮಾಡಿ ನುಗ್ಗೆ ಸೊಪ್ಪಿಂದ. ಎಲ್ಲರಿಗೂ ಸಿಕ್ಕಿತ್ತ ಮ್ಯಾಂಗೋ? ಫಸ್ಟ್ ಟೈಮ್ ಬಂದಿದ್ದು ಹೇಳಿದೆ, ಖುಷಿ ಆತಲ್ಲ?
ಕುಟಿಬಾವಿಂದ ಹೋದವ ಹಂಗೆ ಹೋಗಿ ಬರ್ಲಿಕ್ಕೈತಲ್ಲ ಕೋಲಾರ.
ಮಾವಿನ ಮರ ಎಲ್ಲ ಖಾಲಿ ಆಯ್ತು. ಎಲ್ಲ ಬಿಲ್ ಮಾಡ್ತಿದ್ದ, ಇಲ್ಲಿ ಇನ್ನೂ ತಗೊಳ್ತಾ ಇದ್ದ. ನೋಡಿ, ನನ್ನ ಫ್ರೆಂಡ್ ವಾಣಿ ಎಷ್ಟೋ ದಿವಸ ಆದ್ಮೇಲೆ ನಂಗೆ ಇಲ್ಲಿ ಬಂದು ಸಿಕ್ಕಿದೆ ಇವತ್ತು.
ಆದ್ಮೇಲೆ ಸಿಗ್ತಾ ಇದ್ಯಾ?
ಹೆಂಗ?
ಬಾರಿ ಮಸ್ತ್ ಅನ್ಸ್ತು.
ಖುಷಿ ಆತಾ?
ಇಲ್ಲಿಂದ ತಗೊಂಡೋಗಿದ್ದಿ, ಬಾರಿ ಚಲೋ ಇತ್ತು. ಮತ್ತೆ ಅದಕ್ಕೆ ಬಂದ್ಯಾ. ಮ್ಯಾಂಗೋ ಬಾರಿ ಚಲೋ ಇದ್ದು, ಮಸ್ತಾಗಿದ್ದು, ಚಲೋ ಹಣ್ಣು ಆಗಿತ್ತು.
ಒಂದೇ ಒಂದು ಹಾಳಾಗ್ತಿಲ್ಲ.
ಒಂದೇ ಒಂದು ಹಾಳಿಲ್ಲ, ಮತ್ತೆ ಆರ್ಗ್ಯಾನಿಕ್ ಆಗಿದ್ದಕ್ಕೆ ಸಿಕ್ಕಾಪಟ್ಟೆ ಚಲೋ ಇದ್ದು.
ಎಂತ ಹಾಕದೇನೆ ಹಂಗೆ.
Thank you ಹೇಳ ಶಾಮಣ್ಣಂಗೆ ತೋರ್ಸಿದ್ದಕ್ಕೆ.
ಶಾಮಣ್ಣಂಗ ತೋರ್ಸಿದ್ದೆ, ಶಾಮಣ್ಣಂಗ್ thank you.
ಹೌದು.
ಎಲ್ಲರೂ thank you ಹೇಳ್ತಾ ಇದ್ದೆ, ಎಲ್ಲರಿಗೂ ಒಳ್ಳೆ ಹಣ್ಣು ಸಿಕ್ಕಿದ್ದಕ್ಕೆ. ಗಿರೀಶ್ ಬಾರ, ಗಿರೀಶ್ ಹಂಗ್ ಸಿಕ್ಕಿತ್ತ ನಮ್ಮ ಮ್ಯಾಂಗೋ? ಬೇಕಾರ್ ಸಿಕ್ಕಿತ್ತ? ಬೇಕಾರ್ ಸಿಕ್ಕಿತ್ತ?
ಬೇಕಾದ್ರೆ ಸಿಕ್ಕಿತ್ತು.
ಇವತ್ತು ಗಿರೀಶ್ನ ಹೈಯೆಸ್ಟ್ ತಗೊಂಡಿದ್ದು. ಎಲ್ಲರ್ಕಿಂತ ಜಾಸ್ತಿ ಬಿಲ್ ಗಿರೀಶ್ ಅಂದಾಜು ಇವತ್ತು. ಯಾರಿಗಾರು ಮ್ಯಾಂಗೋ ಬೇಕಾದ್ರೆ ಗಿರೀಶ್ ಮನೆಗೆ ಹೋಗ್ತಾರೆ.
ಮಾರಾಟ ಮಾಡೋವಿದ್ದೆ.
ಗಿರೀಶನ್ ಮನೆಗೆ ಹೋಗ್ತಾರೆ ಮ್ಯಾಂಗೋ ಬೇಕಾದ್ರೆ. ಚಂದ ಖುಷಿ ಆಗ್ತಾನೆ. ಹಾಯ್ ಮಾಡ ಪುಟ್ಟು, ಹಾಯ್ ಮಾಡು, ಹಾಯ್ ಮಾಡು. ಇವತ್ತು ನೀ ಕಿತ್ತಿದ್ದಿಲ್ಲ ಅದ ಮ್ಯಾಂಗೋ? ಖಾಲಿ ಮಾಡಿಗಿದೆ ಮರ ಎಲ್ಲ ನೀ ಬರೋಷ್ಟೊತ್ತಿಗೆ ಅದ? ಎಲ್ಲ ಮರ ಖಾಲಿ ಮಾಡಿಗಿದೆ ಅದ? ಹೋಯ್ತಾ ಮ್ಯಾಂಗೋ ಸಿಕ್ತಾ?
ಅಷ್ಟು ಸಿಕ್ಕೋತೆ ಬರ್ತಿ.
ಬೇಕಾದ್ರೆ ಸಿಕ್ಕಿತ್ತು ಅಲ್ದ? ಚೀಲ ಫುಲ್ ಆತು. ಹರಿಯಣ್ಣ ಹಾಯ್. ಗೌರಿ ಅಕ್ಕನ ಮ್ಯಾಚಿಂಗ್.
ಇದು ತಂದು ಕೊಡು, ನಾವ್ ಬೇಕಾದ್ರೆ ತಂದು ಕೊಡ್ತೇವೆ ಹೇಳು.
ಹ್ಯಾಂಗಾಜು ಎಲ್ಲ ಹೇಳಿ.
ಚಲೋ ಇದ್ದು, ಬೆಸ್ಟ್ ಇದ್ದು.
ಚಲೋ ಇದ್ದ.
ಆರ್ಡರ್ ಕೊಡೋದೇ ಈಗ.
ಮೈತ್ರಿಕ, ಮೈಸೂರು ಪಕ್ಕ ತೋರ್ಸು, ಹತ್ರ ಬಾ. ಕೊಟ್ಟನೆ ತೋರ್ಸು.
ತರ್ಸೋದ್ ಬೇಡ್ದೆ ಕವರ್.
ಇವತ್ತಿನ ನಮ್ಮ ಈ ಮ್ಯಾಂಗೋ ಪಿಕ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೋತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಈ ಮಾವಿನಕಾಯಿ ಎಲ್ಲ ಹಣ್ಣಾದ ನಂತರ ಏನೇನು ಹೊಸ ಹೊಸ ರೆಸಿಪಿ ಮಾಡ್ತೀನಿ ಅದನ್ನೆಲ್ಲವನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಅದನ್ನು ಕೂಡ ನೋಡಿ ಸ್ನೇಹಿತರೆ. ಹಾಗೆ ನಾನು ಮಾವಿನಕಾಯಿನೂ ಕೂಡ ಯಾವ ರೀತಿ ನಾವು ಉಪ್ಪಿನಲ್ಲಿ ಹಾಕಿ ಸ್ಟೋರ್ ಮಾಡ್ಬೋದು ಮತ್ತು ಮಾವಿನಕಾಯಿಯಿಂದ ಯಾವ್ಯಾವ ಅಡುಗೆ ಮಾಡ್ತೀನಿ ಅನ್ನೋದನ್ನು ಕೂಡ ಶೇರ್ ಮಾಡ್ಕೋತೀನಿ. ಇನ್ನೇನು ಮಾವಿನಕಾಯಿ ಸೀಸನ್ ಮುಗಿತಾ ಬಂತಲ್ವ, ಯಾವ್ಯಾವ್ದು ಅಡುಗೆ ಆಗುತ್ತೆ ಎಲ್ಲವನ್ನು ಮಾಡಿಕೊಂಡು ತಿನ್ನೋಣ ಅಲ್ವಾ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಫ್ರೆಂಡ್ಸ್. ನಿಮ್ಮ ಏನೇ ಅಭಿಪ್ರಾಯಗಳಿದ್ದರೂ ಕೂಡ ನನಗೆ ಖಂಡಿತ ಕಾಮೆಂಟಲ್ಲಿ ತಿಳಿಸಿ. ನಿಮ್ಮ ಎಲ್ಲ ಅಭಿಪ್ರಾಯಗಳು ನನಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಾನು ಇನ್ನೊಂದು ಹೊಸ ವಿಡಿಯೋ ಜೊತೆ ಮಾಡೋ ಹೊತ್ತಿಗೆ ಅದನ್ನೆಲ್ಲವನ್ನು ಸೇರಿಸ್ಕೊಳ್ಳೋಕ್ಕಾಗತ್ತೆ. ಬಾಯ್.